ಸ್ಮೋಕಿಂಗ್ ಮತ್ತು ಡ್ರಿಂಕ್ಸ್ ಮತ್ತು ಮಾದಕ ವಸ್ತುಗಳ ಬಳಕೆ ಮತ್ತು ಮಾರಾಟದಲ್ಲಿ ವಿಶ್ವದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದು ನಾನು ಹೇಳುವಂಥದ್ದು ಸುಳ್ಳಲ್ಲ, ದೇವರಣೆಗೂ ಸತ್ಯ. ಎರಡನೇ ಸ್ಥಾನದಲ್ಲಿದೆ. ಅದಕ್ಕೆ ಒಂದು ಕಾರಣ ನಮ್ಮ ಪಾಪ್ಯುಲೇಷನ್. ಎರಡನೇದು ಕಾರಣ ಅರ್ಥ ಮಾಡಿಕೊಳ್ಳಿ, ನಮ್ಮ ದೇಶ ತುಂಬಾ ಚೆನ್ನಾಗಿದೆ. ಅದನ್ನು ವರ್ಣಿಸುವ ರೀತಿ ನಾನು ಹೇಳಬೇಕಾಗಿಲ್ಲ, ರಾಜಕೀಯದವರು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಒಳ್ಳೆ ದೇಶ ಅಂತ ಹೇಳ್ತಾರೆ. ಈ ದೇಶವನ್ನು ಕಾಪಾಡುವುದು ಮಾತ್ರ ಗೊತ್ತಿಲ್ಲ ಅಷ್ಟೇ. ನಮ್ಮ ದೇಶ ಚೆನ್ನಾಗಿದೆ, ಆದ್ರೆ ನಮ್ಮ ನೆರೆಕರೆ ಸರಿ ಇಲ್ಲ. ಈಗ ನನ್ನ ಮನೆ ಚೆನ್ನಾಗಿದೆ, ನನ್ನ ನೆರೆಕರೆ ಸರಿ ಇಲ್ಲದಿದ್ರೆ ನನಗೆ ನಾನು ಸೇಫಾ? ನಾನು ತುಂಬಾ ಡೇಂಜರಸ್. ನನ್ನ ನೆರೆಕರೆ ಸರಿ ಇಲ್ಲದಿದ್ರೆ ನಾನು ತುಂಬಾ ಡೇಂಜರಸ್. ನಿಮಗೆ ಓದಿದವರಿಗೆ ಗೊತ್ತಿದೆ, ನಮ್ಮ ದೇಶದ ನೆರೆಕರೆ ಆಗ್ನೇಯ ಏಷ್ಯಾ ರಾಷ್ಟ್ರಗಳು ಬರ್ಮಾ, ಥೈಲ್ಯಾಂಡ್, ಲಾವೋಸ್, ಅದಕ್ಕೆ ಗೋಲ್ಡನ್ ಟ್ರಯಾಂಗಲ್ ರಾಷ್ಟ್ರಗಳು ಅಂತ ಹೇಳ್ತಾರೆ. ಈ ತ್ರಿಕೋನ ರಾಷ್ಟ್ರಗಳು ಅಂತ ಹೇಳ್ತಾರೆ. ಈ ತ್ರಿಕೋನ ರಾಷ್ಟ್ರಗಳು ಬರ್ಮಾ, ಥೈಲ್ಯಾಂಡ್, ಲಾವೋಸ್, ಇದು ಟೂರಿಸಂ ದೇಶಗಳು. ಇವು ಇದು ಇರುವುದು ನಮ್ಮ ನೆರೆಕರೆಯಲ್ಲಿ. ಇವರಿಗೆ ಮೇನ್ ಟಾರ್ಗೆಟ್ ಇರೋದು ಭಾರತದ ಯುವ ಜನತೆ. ಬಹಳ ಪ್ಯಾಕೇಜ್ಗಳನ್ನು ಇಟ್ಟು ಭಾರತದ ಯುವಜನರನ್ನು ಅಲ್ಲಿ ಆಕರ್ಷಿಸ್ತಾರೆ ಮತ್ತು ಈ ಚಟ ಬರುವುದಕ್ಕೆ ಮತ್ತು ಮಾರಾಟ ಮಾಡುವುದಕ್ಕೆ ಯುವಕರನ್ನು ಆಕರ್ಷಿಸುವಂತ ಕೆಲಸ ಆಗ್ತಾ ಇದೆ. ಎರಡನೇದು ಗೋಲ್ಡನ್ ಕ್ರೆಸೆಂಟ್ ರಾಷ್ಟ್ರಗಳು, ಮಧ್ಯಪೂರ್ವ ರಾಷ್ಟ್ರಗಳು ಅಥವಾ ಅರ್ಧಚಂದ್ರ ರಾಷ್ಟ್ರಗಳು. ಪಾಕಿಸ್ತಾನ ಯಾವತ್ತೂ ಭಾರತಕ್ಕೆ ವೈರಿ ಅಂತ ಯಾರು ಅಂತ ಕೇಳಿದ್ರೆ ಅದು ಪಾಕಿಸ್ತಾನ ಅಂತ ಹೇಳ್ತೀವಿ ನಾವು. ಅಲ್ಲಿಯ ಪಾಕಿಸ್ತಾನದವರಿಗೆ ಭಾರತ ಅಂತ ಹೇಳ್ತೀವಿ ನಾವು. ಪಾಕಿಸ್ತಾನದ ಅಷ್ಟು ಜನರು, ಅಷ್ಟು ಯುವಕರು ಭಾರತದ ಮೇಲೆ, ಅಷ್ಟು ಭಯೋತ್ಪಾದಕರು, ಆತಂಕ ಆತಂಕವಾದಿಗಳು ಭಾರತದ ಮೇಲೆ ಕಣ್ಣಿಟ್ಟಿದ್ದಾರೆ. ಕಳೆದ ವಾರದ ಒಂದು ಘಟನೆಯನ್ನು ನಿಮಗೆ ವಿವರಿಸ್ತೇನೆ. ಕಳೆದ ಕೊಚ್ಚಿ ನೌಕಾಪಡೆಯವರು, ಎನ್ ಸಿ ಬಿ ಅವರು, ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋದವರು ಪಾಕಿಸ್ತಾನದಿಂದ ಭಾರತಕ್ಕೆ ಬರುತ್ತಿದ್ದ ಎರಡು ಸಾವಿರದ ಐನೂರು ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನ ವಶಪಡಿಸಿದರು. ಹೈ ಪ್ಯೂರಿಟಿ ಮೆಥಾಫೆಟಮೈನ್ ಅಂತ ಹೇಳ್ತಾರೆ ಆ ಡ್ರಗ್ಸ್ಗೆ. ಸುಮಾರು ವೆಯ್ಟ್ ಇಪ್ಪತ್ತೈದು ಇಪ್ಪತ್ತೈದು ಅಂದ್ರೆ two thousand five hundred twenty five K G, ಹದಿನೂರ ಮೂವತ್ನಾಲ್ಕು ಬ್ಯಾಗ್ ಇತ್ತು ಆ ಬೋಟಲ್ಲಿ. ವೆಯ್ಟ್ ಇಪ್ಪತ್ತೈದು ಇಪ್ಪತ್ತೈದು ಇತ್ತು. ಇದು ಬಂದದ್ದು, ಹಿಡಿದದ್ದು, ಒಳಗೆ ಬಂದದ್ದು ಹಿಂದೆ ಹೋಗ್ತದೆ. ಇದು ಖಾಲಿ ಸಿಕ್ಕಿ ಬಿದ್ದದ್ದು. ಆದ್ರೆ ಇವರು ಇದು ಅರ್ಥ ಮಾಡಿಕೊಳ್ಬೇಕು, ಇದೆಲ್ಲ ನಮ್ಮ ಒಳಗೆ ಬರ್ತದೆ, ಇದು ಯುವಕರ ಕೈಗೆ ಸೇರ್ತದೆ. ನಮ್ಮ ದೇಶದಲ್ಲಿ ಶೇಕಡ ಅರವತ್ತೈದು ಪರ್ಸೆಂಟ್ ಇರೋದು ಯುವ ಜನತೆ.
ಯುವಜನತೆ ಈ ದೇಶದ ಬೆನ್ನೆಲುಬು, ಅವರು ನಮ್ಮ ದೇಶದ ಆಸ್ತಿ. ಅವರೇ ಹಾಳಾದ್ರೆ ಹೋಯ್ತು, ನಮ್ಮ ನೆರೆಕರೆ ಸರಿಯಿಲ್ಲ. ಪಾಕಿಸ್ತಾನದ ಪಠಾನ್ಕೋಟ್ ನಮ್ಮ ಭಾರತದ ಪ್ರವೇಶ ದ್ವಾರ, ಡ್ರಗ್ಸ್ಗಳ ಪ್ರವೇಶ ದ್ವಾರ ಅಂತ ಹೇಳ್ತಾರೆ. ಗುಜರಾತ್ ಅದು ಒಂದು ಕಾಲದಲ್ಲಿ ಗೋಧಿಯ ಕಣಜ ಆಗಿತ್ತು, ಇವತ್ತು ಅದು ಡ್ರಗ್ಸ್ ಕಣಜ ಆಗಿ ಬದಲ ಬದಲಾಗಿದೆ. ಇವತ್ತು ಗುಜರಾತಲ್ಲಿ ಗಾಂಜಾ ಲೀಗಲ್ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ಇಲ್ಲಿಗಲ್ ಆಗಬೇಕು ಅಂತ ಕೆಲವು ಸಾಂಸ್ಕೃತಿಕ ರಂಗದವರು ಬೊಬ್ಬೆ ಹಾಕ್ತಾ ಇದ್ದಾರೆ. ಒಂದೆರಡು ಯೂಟ್ಯೂಬ್ ನಾನು ನೋಡಿದೆ. ಒಂದು ಸಿನಿಮಾ ನಟಿ ಹೇಳ್ತಾರೆ, ಅವರ ಹೆಸರು ಹೇಳಲ್ಲ, ಅವ್ರು ಹೇಳ್ತಾರೆ, ಅವರು ಯೂಟ್ಯೂಬಲ್ಲಿ ಹೇಳ್ತಾರೆ, ಗಾಂಜಾ ಎಂಬುದು ಅದು ದೇವಲೋಕದ ಗಿಡ, ಅದರಲ್ಲಿ ಬರುವ ಏನು ಮತ್ತಿದೆ ಅದು ದೇವಲೋಕದ ಮತ್ತು, ತುಳಸಿ ಗಿಡಕ್ಕಿಂತಲೂ ಅದು ಶ್ರೇಷ್ಠವಾದದ್ದು. ಅಲ್ಲಿ ಕೆಳಗೆ ಎಷ್ಟು ಕಮೆಂಟ್ಸ್ ಇದೆ ಗೊತ್ತಾ ನಿಮಗೆ? ಲಕ್ಷ ಲಕ್ಷ ಕಮೆಂಟ್ಸ್ ಇದೆ. ಯಾರು ಹಾಕಿದ್ದು? ಯುವಕರು. Thanks ನಿಮ್ಮ ಸಜೆಷನ್ಗೆ ಅಂತ. ನೋಡಿ, ಈ ಸಜೆಷನ್ ಕೆಲವರು ಇದ್ದಾರೆ ನಮ್ಮಲ್ಲಿ. ಇದು ಸುಳ್ಳು ಸುಳ್ಳಲ್ಲ ನಾನು ಹೇಳೋದು, ಅವರ ಹೆಸರು ಹೇಳಬಲ್ಲೆ, ನಿವೇದಿತಾ ಅಂತ ಹೇಳ್ತಾರೆ. ಅವರೊಬ್ಬರು ಡ್ರಗ್ ಎಡಿಕ್ಟು. ಅಂತ ಸಾವಿರ ಜನ ಸಾಂಸ್ಕೃತಿಕ ರಂಗಕ್ಕೂ ಇದು ತಟ್ ಇದು ತಟ್ಟಿದೆ, ಸಾಂಸ್ಕೃತಿಕ ರಂಗಕ್ಕೂ ಇದು ತಟ್ಟಿದೆ. ಇವತ್ತು ಹೆಣ್ಮಕ್ಳು ನಾವೆಲ್ಲರೂ ಸಿನಿಮಾ ನಟರು ನಮ್ಮ ಹೀರೋ ಅಂತ ಭಾವಿಸ್ತೇವೆ. ನಾನು ಮೊನ್ನೆ ಕಲಬುರಗಿಗೆ ಹೋಗಿದ್ದೆ. ಕಲಬುರಗಿಗೆ ಹೋಗಿ ಲಾಡ್ಜಿಂದ ಹೊರ ಬರಬೇಕಾದ್ರೆ ಒಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಇದೆ, ಒನ್ ನೇಷನ್ ಒನ್ ಲ್ಯಾಂಗ್ವೇಜ್, ಒಂದು ದೇಶ ಒಂದು ಭಾವನೆ, ಒನ್ ಫೀಲಿಂಗ್. ಕೆಳಗೆ ವಿಮಲ್. ನಿನ್ನೆ ಕ್ರಿಕೆಟ್ ನೋಡುವಾಗ ಬಾಯಲ್ಲಿ ಹಾಕಿ ಕೇಸರಿ, ಯಾರಾದ್ರೂ ಕೇಸರಿ ಬಾಯಲ್ಲಿ ಹಾಕಿ ತಿರುಗಾಡ್ತಾರ? ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡುವವರು ಯಾರು? ನೀವು ಕೇಳಿ ಇಲ್ಲಿ, ಒಂದು ಅಕ್ಷಯ್ ಕುಮಾರ್, ಅವನು ಇಷ್ಟಪಡ್ತಾರೆ ಅವರು, ಶಾರುಖ್ ಖಾನ್, ಮತ್ತೊಬ್ಬ ಅಮಿತಾಬ್ ಬಚ್ಚನ್. ಈ ಮೇರು ನಟರು ಎಲ್ಲರೂ ನನ್ನ ಪಾಲಿಗೆ ಒಬ್ಬ ಹೀರೋ ಅಂತ ಹೇಳಿ ಹೇಳಿಸಿಕೊಳ್ಳುವವರೇ ಗುಡ್ಕವನ್ನು ಹಾಕುವಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಇವಾಗ ಈಗಿನ ಯುವಜನತೆ ಯಾರನ್ನ ಫಾಲೋ ಮಾಡ್ತಾರೆ? ಇವು ವಿಚಿತ್ರ ಇದು. ಆದ್ರೆ ಇವತ್ತಿನ ಮಾಧ್ಯಮವು ನಮ್ಮನ್ನ ಸಪೋರ್ಟ್ ಮಾಡಲ್ಲ, ಇವತ್ತಿನ ಯುವಕರನ್ನ ಸಪೋರ್ಟ್ ಮಾಡಲ್ಲ. ಹಾಗಾಗಿ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಇರಾನ್ ಈ ಮೂರು ರಾಷ್ಟ್ರಗಳು ಅರ್ಧಚಂದ್ರ ರಾಷ್ಟ್ರಗಳು ನಮ್ಮ ನೆರೆಕರೆ. ಇವರಿಗೆ ನಮ್ಮ ಭಾರತ ದೇಶದ ಯುವಕರ ಮೇಲೆ ಕಣ್ಣು. ಮಾದಕ ವಸ್ತುಗಳ ಮಾರಾಟಕ್ಕೆ ಇದೆಲ್ಲ ಹೆಬ್ಬಾಗಿಲು. ಅಫ್ಘಾನಿಸ್ತಾನವನ್ನ ಅಮೆರಿಕ ಯಾಕೆ ವಶಪಡಿಸಿತ್ತು? ಸುಮ್ಮನೆ ನಾಟಕಕ್ಕೆ ಅಲ್ಲ. ಅಲ್ಲಿ ಇಡೀ ವಿಶ್ವದಲ್ಲಿ ಬೆಳೆಯದ ಅಪಿಂ ಬೆಳಿಲಿಕ್ಕೆ ಆಗ್ತದೆ. ಅಪಿಂ ವಿಶ್ವದಲ್ಲಿ ಅತಿ ಹೆಚ್ಚು ಅಪಿಂ ಬೆಳೆಯುವಂತ ಒಂದು ರಾಷ್ಟ್ರ, ಕಾಫಿ ಪ್ಲಾಂಟ್ ಬೆಳೆಸುವಂತ ಒಂದು ರಾಷ್ಟ್ರ ಅದು ಅಫ್ಘಾನಿಸ್ತಾನ. ಇಡೀ ವಿಶ್ವಕ್ಕೆ ಸಪ್ಲೈ ಮಾಡುವಂತ ತಾಕತ್ತು ಅದಕ್ಕಿದೆ. ಅದರಿಂದ ದೊಡ್ಡ ಲಾಭ ಇದೆ, ಅದಕ್ಕಾಗಿ ಅದನ್ನು ವಶಪಡಿಸಿದ್ರು. ಸಾಕಷ್ಟು ಹಣ ಮಾಡಿದ್ರು, ಈಗ ಬಿಟ್ಟು ಕೊಟ್ಟಿದ್ದಾರೆ. ಈಗ ನಮ್ಮ ಅಫ್ಘಾನಿಸ್ತಾನ ಆಗಿ ಅಂತ ಹೇಳುದು ಭಾರತದ ಒಳ್ಳೆಯ ಗೆಳೆಯ. ಆದ್ರೆ ಒಂದು ಮಾತು ಹೇಳ್ತೀನಿ, ಈ ಗೆಳೆತನವೇ ಈ ಡ್ರಗ್ಸ್ಗೆ ಕಾರಣ ಆಗ್ತದೆ.
ಅರ್ಥ ಮಾಡಿಕೊಳ್ಳಿ. ನೆಕ್ಸ್ಟ್, ನಮ್ಮ ಉತ್ತರದಲ್ಲಿ ನೇಪಾಳ. ನೋಡಿ, ನೇಪಾಳದವರು ಇಲ್ಲೆಲ್ಲ ಸುತ್ತಾಡ್ತಾ ಇದ್ದಾರೆ. ನೇಪಾಳ ಇಡೀ ವಿಶ್ವಕ್ಕೆ ಹಾಶಿಶ್ ಮತ್ತು ಮೆರಿಜುನಾ ಎನ್ನುವಂಥ ಡ್ರಗ್ಸ್ ಅನ್ನ ಸಪ್ಲೈ ಮಾಡುವಂತ ಒಂದು ದೇಶ. ಇದು ಭಾರತಕ್ಕೆ ಯಾವಾಗ ನೇಪಾಳಿಯನ್ಸ್ಗೆ ನಾವು ಆಸರೆ ಕೊಟ್ಟೆವು, ಆ ಸಂದರ್ಭದಿಂದಲೂ ನಮಗೆ ಹಾಶಿಶ್ ಮತ್ತು ಮರಿಜುನದ ಸಪ್ಲೈ ಭಾರತದಲ್ಲಿ ಹೇರಳವಾಗಿ ಆಗ್ತಾ ಇದೆ. ಹಾಗಂತ ಇಲ್ಲಿ ಇದ್ರೆ ಯಾರಾದ್ರೂ ಇದ್ರೆ ಬೇಸರಿಸಬೇಡಿ, ಇದು ವಸ್ತುಸ್ಥಿತಿ. Next, Greece, Turkey, China, Iraq, Yugoslavia, Bulgaria, Mexico, Sri Lanka, Bangladesh. ನಾನು ಶ್ರೀಲಂಕಾ ಬಾಂಗ್ಲಾದೇಶಕ್ಕೆ ಹೋಗಿದ್ದೆ. ಟೂರಿಸಂ ರಾಷ್ಟ್ರಗಳು, ಮಾದಕ ವಸ್ತುಗಳ ಬಳಕೆಗೆ ವಿಪುಲವಾದ ಅವಕಾಶ ಅಲ್ಲಿದೆ. ಮೆನು ಮೂಲಕ ನಮಗೆ ಡ್ರಗ್ಸ್ ಸಿಗ್ತದೆ. ಇಲ್ಲಿ ಮೆನು ಮೂಲಕ ತಿಂಡಿ ಸಿಗ್ತದೆ, ಅಲ್ಲಿ ಮೆನು ಮೂಲಕ ಡ್ರಗ್ಸ್ ನಾವು ನಮ್ಮ ಆರ್ಗನ್ಸ್ಗಳಿಗೆ ಫೀಡ್ ಮಾಡ್ಕೊಂಡು ಬರ್ಬೋದು. ಸ್ಮೋಕಿಂಗ್ ಕಿಕ್ಕು ಒಂದು ಗಂಟೆದಿರ್ಬೋದು ಅಲ್ವಾ? ಆಲ್ಕೋಹಾಲ್ ಕಿಕ್ಕು ಒಂದು ಆರು ಗಂಟೆದಿರ್ಬೋದು. ಗಾಂಜಾ, ಚರಸ್, ಭಂಗ್, ಅಫೀಮು, L S D, heroin, cocaine, amphetamine, ಡೈನಾಪಿಟಮೈನ್, ಲೆವಲರಫಿನ್, ಸೈಕ್ಲೋಜೆಸಿನ್, ಕೈನಿ, ಚಿಲುಮೆ, ಗುಡಗಡಿ, ಪೈಪ, ಜಾಜೇಲಿ, ಮಾಜು, ಇದೆಲ್ಲ ತಿಂಡಿದ ಹೆಸರಲ್ಲ. ಇವತ್ತು ಬ್ರೌನ್ ಶುಗರ್ ಇದೆ, ಎಕ್ಟಸಿ ಮಾತ್ರೆಗಳಿವೆ, ಯೂಬಾ ಟ್ಯಾಬ್ಲೆಟ್ಗಳಿವೆ, ಮಾಂಡ್ರೆಕ್ ಟ್ಯಾಬ್ಲೆಟ್ಗಳಿವೆ. ಪಾರ್ಟಿ ಡ್ರಗ್ಸ್ ಕ್ಲಬ್ಗಳಲ್ಲಿ, ಪಬ್ಗಳಲ್ಲಿ ಈ ಎರಡು ಟ್ಯಾಬ್ಲೆಟ್ಗಳನ್ನು ನಿನ್ನ ಬಿಯರ್ ಬಾಟ್ಲಿಗೆ ಹಾಕಿದ್ರೆ ಗೊತ್ತಾಗ್ತದ? ಮಕ್ಕಳು ಬಟ್ಟೆ ಬಿಚ್ಚಿ ಕುಡಿತಾರೆ. ಬೆಳಗಾಗುವಾಗ ಏನಾಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಬೆಂಗಳೂರಿನ ಹೋಟೆಲ್ನ ಹೊರವಲಯದ ಹೋಟೆಲಲ್ಲಿ ಆರು ವರ್ಷದ ಹಿಂದೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ರೈಡ್ ಮಾಡಿದರು. ಪೊಲೀಸರಿಗೆ ಹೇಳಿ ಹೇಳಿ ಸುಸ್ತಾಯಿತು. ಇಪ್ಪತ್ಮೂರು ಹೆಣ್ಮಕ್ಳನ್ನು ಮತ್ತು ಗಂಡು ಮಕ್ಕಳನ್ನ ಬೆತ್ತಲೆಯಾಗಿ ಹಿಡಿದರು. ಒಬ್ಬೊಬ್ಬರಿಗೆ ಒಂದೊಂದು ಸಲ ಅಲ್ಲ, ಮೂರು ಮೂರು ಸಲ ರೇಪ್ ಆದದ್ದು ಗೊತ್ತೇ ಇದೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಏನೆಲ್ಲ ಆಗುತ್ತೆ ಎಂಬುದನ್ನು ನಾನು ನಿಮ್ಮ ಕಣ್ಣ ಮುಂದೆ ಇಟ್ಟಿದ್ದೇನೆ. ಹಾಗಾಗಿ ನೀವು ಸೇಫ್ ಆಗಿರಬೇಕು ಮತ್ತು ಪ್ರಬುದ್ಧ ಟೀಚರ್ ಆಗಿ ನೀವು ಹೊರಗೆ ಹೋಗಬೇಕು. ಹತ್ತು ಅಲ್ಲ, ಸಾವಿರ ಅಲ್ಲ, ಲಕ್ಷ ಜನರಿಗೆ ನೀವು ಈ ಮಾಹಿತಿಯನ್ನು ಕೊಡಬೇಕು. ಮಾದಕ ವಸ್ತುಗಳ ಲೋಕ ಒಂದು ಭ್ರಮ ಲೋಕ. ನೋಡಿ, ನಮ್ಮ ಶರೀರ ಎಂಬುದು ಬಹಳ ಒಳ್ಳೆಯ ಶರೀರ ಇದು. ತಿಂದಾರದಲ್ಲಿ ದೇವನೂ ಆಗ್ಬೋದು, ತಿಂದಾರದಲ್ಲಿ ರಾಕ್ಷಸನೂ ಆಗ್ಬೋದು. ನನಗೆ ಬೆಳಿಗ್ಗೆ ಒಂದೆರಡು ದೋಸೆ ಮತ್ತೊಂದು ಗ್ಲಾಸ್ ಹಾಲು ಕೊಟ್ಟರು, ಕುಡ್ದೆ ಬಂದೆ. ನಾನು ಹಾಲಿನಾಗೆ ಇದ್ದೇನೆ, ದೋಸೆಯಾಗೆ ಮಾತಾಡ್ತಾ ಇದ್ದೇನೆ. ಅದೇ ಸರಾಯಿ ಕುಡಿದಿದ್ರೆ ಮಾತಾಡ್ಲಿಕ್ಕೆ ಆಗ್ತದೆ. ತಿಂದಾರದಲ್ಲಿ ದೇವನೂ ಆಗ್ಬೋದು, ತಿಂದಾರದಲ್ಲಿ ರಕ್ಕಸನೂ ಆಗ್ಬೋದು. ನಾನು ರಾಕ್ಷಸ ಆಗುದು ಯಾವಾಗ? ಆಹಾರದಲ್ಲಿ ನಾಲ್ಕು ಆಹಾರ: ಸಾತ್ವಿಕ ಆಹಾರ, ತಾಮಸಿಕ ಆಹಾರ, ಶೂನ್ಯ ಆಹಾರ, ವರ್ಜನೀಯ ಆಹಾರ.
ತಿಂದ ಆಹಾರದಲ್ಲಿ ದೇವನು ಆಗಬಹುದಂತಾದ್ರೆ ನೋಡಿ, ನೀವೆಲ್ಲರೂ ಕೂತಿದ್ದೀರಿ, ಏನೋ ಬೇಡವಾದ್ದನ್ನು ನೀವು ಸೇವಿಸಿದ್ರೆ, ಇವತ್ತು ನೀವು ಕೆಲವರು ಕುರ್ಚಿಯಲ್ಲಿ ಕೂತ್ಕೊಳ್ಳೋದಿಲ್ಲ, ಕೆಲವರು ಹೊಡಿಲಿಕ್ಕೆ ಶುರು ಮಾಡ್ತಾರೆ, ಕೆಲವರು ಬೈಲಿಕ್ಕೆ ಶುರು ಮಾಡ್ತಾರೆ. ಹಾಗಾದ್ರೆ ಅದು ಗುಣ ಯಾವುದು? ಅಡಿಕ್ಷನ್. ಅದಕ್ಕಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ, deaddiction is A disease. ಇದು ಸಾಮಾನ್ಯ ಕಾಯಿಲೆ ಅಲ್ಲ, ಇದೊಂದು ಮಾನಸಿಕ ರೋಗ, ದೈಹಿಕ ರೋಗ, ಕೌಟುಂಬಿಕ ರೋಗ, ಸಾಮಾಜಿಕ ರೋಗ, ಎಳೆದುಕೊಂಡು ಹೋಗುವ ರೋಗ, ಮಾರಣಾಂತಿಕ ರೋಗ, ಎಂದಿಗೂ ಗುಣವಾಗದ ರೋಗ. ಆರಂಭದಲ್ಲಿ ಮಾತ್ರ ಅದು ನಮಗೆ ಕಿಕ್ ಕೊಡ್ತದೆ, ನಂತರ ನಮ್ಮನ್ನು ಕಿಕ್ ಮಾಡ್ತದೆ. ಯಾವುದೇ ಎಡಿಕ್ಷನ್ ಅದು ಬ್ರೈನ್ ಡಿಪ್ರೆಸೆಂಟ್, ಸ್ಟಿಮ್ಯುಲೇಟ್ ಅಲ್ಲ. ಆರಂಭದಲ್ಲಿ ಸ್ಟಿಮ್ಯುಲೇಟ್ ಮಾಡಬಹುದು, ಕೊನೆಗೆ ಅದನ್ನು ನಮ್ಮನ್ನು ಡಿಪ್ರೆಸೆಂಟ್ ಮಾಡ್ತದೆ, ಅಂದ್ರೆ ಶಮನಕಾರಿಯನ್ನಾಗಿ ಮಾಡ್ತದೆ. ಫಾರ್ ಎಕ್ಸಾಂಪಲ್, ಕುಡುಕ ಕುಡಿತಾನೆ, ಟಾಲರೆನ್ಸ್ ಜಾಸ್ತಿ ಆಗುತ್ತೆ, ಕ್ವಾಂಟಿಟಿ ಜಾಸ್ತಿ ಆಯಿತು, ಕ್ವಾಲಿಟಿ ಕಡಿಮೆ ಆಯಿತು, ಎಡಿಕ್ಟ್ ಆದ. ಎಡಿಕ್ಟ್ ಆದ ನಂತರ ಅವನು ಕುಡಿಲೇಬೇಕು ಎನ್ನುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಊಟ ಬಿಡ್ತಾನೆ, ಕುಡಿತಾನೆ. ಆ ಏಜಲ್ಲಿ ಬೆಳಿಗ್ಗೆ ಇರುವಾಗ ಅವನಿಗೆ ಏನಾಗುತ್ತೆ? ಕೈ ಕಾಲು ನಡುಕ ಬರ್ತದೆ. ಸಣ್ಣ ಎಕ್ಸಾಂಪಲ್ ಕೊಟ್ಟೆ, ಹಿಂತೆಗೆತದ ಚಿಹ್ನೆಗಳು ಅಂತ ಹೇಳ್ತೇವೆ ನಾವು ಅದಕ್ಕೆ. ಮೊನ್ನೊಬ್ಬ ಇದ್ದ deaddiction ಸೆಂಟರಲ್ಲಿ, ಸರ್ ಏನು ಸರ್ ನಾನು ಡ್ರಿಂಕ್ಸ್ ಬಿಡ್ತೇನೆ ಸರ್. ಹೌದು, ಅದಕ್ಕೆ ಬಂದದಲ್ಲ ಸರ್, ನನಗೆ ಒಂದು ಸಿಗರೇಟ್ ಕೊಡಿ. ಯಾಕೆ? ಟಾಯ್ಲೆಟ್ ಆಗಲ್ಲ ನೋಡಿ. ಅದಕ್ಕೆ ಅದಕ್ಕೆ ಕನೆಕ್ಷನ್ ಏನು ಹಾಗಾದ್ರೆ? ಈ ಟಾಯ್ಲೆಟ್ಗೆ ಮತ್ತು ಸಿಗರೇಟ್ಗೆ ಕನೆಕ್ಷನ್ ಏನು? ನನಗೆ ಬೆಳಿಗ್ಗೆ ಮೋಷನ್ ಆಗಬೇಕಾದ್ರೆ ನನ್ಗೆ ಎಳಿಬೇಕು ನೋಡಿ. ಇದೊಂದು ಮನೋರೋಗ, ಮಾನಸಿಕ ರೋಗ. ಒಬ್ಬ ಒಳ್ಳೆಯ ಆರ್ಟಿಸ್ಟು ಒಳ್ಳೆಯ ಸ್ಮೋಕರ್ ಆಗಿರ್ತಾನೆ ಕೆಲವೊಮ್ಮೆ. ಯಾಕೆ ಹೀಗೆ ಮಾಡ್ತಾನೆ? ಅವನಿಗೆ ಅದು ಅದು ಕನೆಕ್ಷನ್ ಆಗಿರ್ತದೆ. ಅಂದ್ರೆ ಅವನ ಉದ್ದಿಮೆಗೆ ಕನೆಕ್ಟ್ ಆಗ್ತದೆ ಮಾನಸಿಕವಾಗಿ. ಅದಕ್ಕೆ ಫಿಸಿಕಲ್ ಅಂಡ್ ಮೆಂಟಲ್ ಡಿಪೆಂಡೆನ್ಸಿ ಅದು ಕಂಪಲ್ಸಿವ್ ಬಿಹೇವಿಯರ್ ಆಗ್ತದೆ, ಅದು ಹ್ಯಾಬಿಟ್ ಆಗ್ತದೆ. ಹ್ಯಾಬಿಟ್ ಪದವೇ ಹಾಗೆ. ಹ್ಯಾಬಿಟ್ ಅಲ್ಲಿ ನೀವು ಎಚ್ ತೆಗೆದ್ರೆ ಎ ಬಿಟ್ಟು ಉಳಿತದೆ, ಎ ತೆಗೆದ್ರೆ ಬಿಟ್ಟು ಉಳಿತದೆ, ಬಿ ತೆಗೆದ್ರೆ ಇಟ್ಟು ಉಳಿತದೆ, ಐ ತೆಗೆದ್ರೆ ಟಿ ಆದ್ರೂ ಉಳಿತದೆ. ನೋಡಿ, ಹ್ಯಾಬಿಟ್ ಎಂಬುದು ಹೋಗುದಿಲ್ಲ. ಅದಕ್ಕಾಗಿ ಹೇಳ್ತಾರೆ ಮ್ಯಾನ್ ಟೇಕ್ಸ್ ಡ್ರಿಂಕ್ಸ್, ಮತ್ತೆ ಸೆಕೆಂಡ್ ಡ್ರಿಂಕ್ಸ್ ಟೇಕ್ಸ್ ಡ್ರಿಂಕ್ಸ್, ಮತ್ತೆ ಕೊನೆಗೆ ಡ್ರಿಂಕ್ಸ್ ಟೇಕ್ಸ್ ಮ್ಯಾನ್. ಕೊನೆಗೆ ಅದು ಅದನ್ನು ತಗೊಳ್ತದೆ. ಮತ್ತೆ ಊಟ ಬೇಡ, ತಿಂಡಿ ಬೇಡ, ಹೆಂಡತಿ ಬೇಡ, ಮಕ್ಕಳು ಬೇಡ, ಯಾವುದು ಬೇಡ ಎನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಯಾವ ಧರ್ಮದಲ್ಲಿ ಯಾವ ಜಾತಿಯಲ್ಲಿ ಕುಡಿಬೇಕು ಅಂತ ಹೇಳಿದ್ರೆ ನೀವು ಹೇಳಿ, ನಾನು ಸ್ವತಃ ಅದಕ್ಕೆ ಆನ್ಸರ್ ಕೊಡ್ತೇನೆ. ಯಾವ ಧರ್ಮದಲ್ಲೂ ಹೇಳಿಲ್ಲ. ಹಾಗಾದ್ರೆ ಯಾವ ಧರ್ಮ? ನಾನು ಕ್ರಿಶ್ಚಿಯನ್ ಧರ್ಮದಲ್ಲಿ ಹುಟ್ಟಿದವ, ಕ್ರಿಶ್ಚಿಯನ್ಸ್ ಇಲ್ಲಿ ಇರಬಹುದು. ಬೈಬಲ್ ಎಪ್ಪತ್ಮೂರು ಕಡೆಯಲ್ಲಿ ಹೇಳ್ತದೆ, ಮದ್ಯಪಾನ ಮಾದಕ ವಸ್ತುಗಳ ಚಟ ಮಾಡಿ ಮತ್ತರಾಗಬೇಡ್ರಿ, ಇದರಿಂದ ಪಟಿಲತನ ಸೃಷ್ಟಿಯಾಗ್ತದೆ ಅಂತ ಹೇಳಿ ಬೈಬಲ್ ಹೇಳ್ತದೆ.
ಬೆಬ್ದೆ ಮಣ್ಣು ಖರ್ಚೆ ಸಣ್ಣ ಸೊಡತೆ ತುಜೆ ಪುಟ ಪಿಡ್ಡಿ ಆಸೆ ನಿಮ್ಮ ಫ್ಯಾಮಿಲಿ ಸರ್ವನಾಶ ಆಗಲಿಕ್ಕೆ ಅಂತ ಹೇಳ್ತಾರೆ. ಬೈಬಲ್ ಸುಮಾರು ರಕ್ತ ವಿಷಕಾರಿ ಸರ್ಪದ ವಿಷ ನಿನ್ನನ್ನು ತಕ್ಷಣ ಸಾಯಿಸ್ತದೆ, ಆದರೆ ಮದ್ಯಪಾನ ಮತ್ತು ಮಾದಕ ವಸ್ತುಗಳ ವಿಷ ನಿನ್ನನ್ನು ನರಳಿ ನರಳಿ ಸಾಯಿಸ್ತದೆ ಅಂತ ಹೇಳಿ ಬೈಬಲ್ ಹೇಳ್ತಾರೆ. ಆ ಮಟ್ಟಕ್ಕೆ ಬೈಬಲ್ ಕರೆದೊಯ್ಯುತ್ತದೆ. ಇಸ್ಲಾಂ ಧರ್ಮದವರು ಇಲ್ಲಿದ್ದಾರೆ, ಇದ್ದಾರಾ? ಇಸ್ಲಾಂ ಇಸ್ಲಾಂ ಧರ್ಮದವರು ಇದ್ದಾರೆ, ಇದ್ರೆ ಇದ್ದಾರೆ. ಹಜರತ್ ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಈ ಪ್ರಪಂಚಕ್ಕೆ ಮೊದಲು ಜನಜಾಗೃತಿ ಸಮಾವೇಶ ಕೊಟ್ಟವ ಹಜರತ್ ಮೊಹಮ್ಮದ್ ಪೈಗಂಬರ್. ಮದ್ಯಪಾನದ ವಿರುದ್ಧ ಜಾಗೃತಿ ಮೂಡಿಸಿದಂತ ಪ್ರಥಮ ಪ್ರವಾದಿ, ಪ್ರಥಮ ಮದ್ಯವರ್ಜನ ಶಿಬಿರ ಮಾಡಿದವ ಧರ್ಮಸ್ಥಳದವರಲ್ಲ, ಪ್ರಥಮ ಮದ್ಯವರ್ಜನ ಶಿಬಿರ ಮಾಡಿದ್ದು ಶ್ರೀಕೃಷ್ಣ ಪರಮಾತ್ಮ. ಯಾದವ ಕುಲವನ್ನು ಪಾವನಗೊಳಿಸಲಿಕ್ಕೆ ಅವರಿಗೆ ಅಭ್ಯಾಸ ಇತ್ತು, ಅದನ್ನು ಪಾವನಗೊಳಿಸಲಿಕ್ಕೆ ಅವರೊಟ್ಟಿಗೆ ಮಲಗಿದ. ನಮ್ದು ಎಂಟು ದಿನದ ಶಿಬಿರ, ವರ್ಷಗಟ್ಟಲೆ ನಿಂತ, ಕುರ್ಚಿ ಬಿಟ್ಟ, ಸ್ಥಾನಮಾನ ಬಿಟ್ಟ, ಪ್ರವಚನ ಮಾಡಿದ. ಅವನ ಮಾತು ಕೇಳದ ಯಾದವ ಕುಲ ಸಮುದ್ರದಲ್ಲಿ ಬಿದ್ದು ನಾಶ ಆಯಿತು. ಇವತ್ತು ನೀವು ನನ್ನ ಮಾತು ಕೇಳದಿದ್ರು ನಮ್ಮ ನಾಶ ಖಂಡಿತ. ಇದು ಯಾರನ್ನ ನೀವು ಬಿಡುವುದಿಲ್ಲ. ಮಹಾತ್ಮ ಗಾಂಧೀಜಿಯನ್ನು ಬಿಟ್ಟಿಲ್ಲ. ದೇಶದ ರಾಷ್ಟ್ರಪಿತ, ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು, ಅಯ್ಯೋ ಪಾಪ ಸಾತ್ವಿಕ ಮನುಷ್ಯ ಅಂತ ಅವರನ್ನು ಬಿಟ್ಟಿಲ್ಲ. ಅವರ ಮಗ ಹರಿಲಾಲ, ಎಲ್ಡರ್ ಸನ್, ಅವರನ್ನು ಬಿಟ್ಟಿಲ್ಲ. ಅವನೊಬ್ಬ ಕುಡುಕಾದ್ರು. ಒಂದು ವೇಳೆ ಅವರು ಕುಡಿಯದೆ ಮಹಾತ್ಮ ಗಾಂಧೀಜಿಯವರ ಪಥದಲ್ಲಿ ನಡೆಯುತ್ತಿದ್ರೆ ಇವತ್ತು Kodagu university ಯಲ್ಲಿ ಹರಿಲಾಲನ ಫೋಟೋ ಇರ್ತಿತ್ತು. ಅವರ ಹೆಸರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರ ಅನುಯಾಯಿ ಆಗ್ಲಿಕ್ಕೆ ಅವರಿಂದ ಸಾಧ್ಯ ಆಗಲಿಲ್ಲ. ಒಬ್ಬ ಕುಡುಕ. ಅರ್ಥ ಮಾಡಿಕೊಳ್ಳಿ, ಇಡೀ ದೇಶ ಪರ್ಯಟನೆ ಮಾಡಿ ಮಹಾತ್ಮ ಗಾಂಧೀಜಿಯವರು ಹದಿನೆಂಟು ರಚನಾತ್ಮಕ ಕಾರ್ಯಕ್ರಮಗಳನ್ನು ತಂದರು. ಎಲ್ಲ ಪತ್ರಕರ್ತರಿಗೆ ಗೊತ್ತಿದೆ. ಅದರಲ್ಲಿ ಮೂರನೇದೇ ಪ್ರೊಹಿಬಿಷನ್. ಅವ್ರು ಹೇಳ್ತಾರೆ, ನಾನೇನಾದರೂ ಭಾರತ ದೇಶದ ಸರ್ವಾಧಿಕಾರಿ ಆದನಾದರೆ ನಾನು ಮೊದಲು ಮಾಡುವುದು ಪಾನ ನಿಷೇಧ. ಅವ್ರು ಹೇಳ್ತಾರೆ, ಮಾದಕ ವಸ್ತುಗಳ ಯಾವುದೇ ಕಟ್ಟುನಿಟ್ಟಿನ ಕ್ರಮಗಳನ್ನು ಸಡಿಲಗೊಳಿಸಬೇಡಿ. ಇವತ್ತು ಭಾರತ ದೇಶದಲ್ಲಿ ಮಾದಕ ವಸ್ತುಗಳಲ್ಲಿ ಆದಂತಹ ಸಮಸ್ಯೆಗಳಿಗೆ ಒಂದೇ ಒಂದು ಜನರಿಗೆ ಇವತ್ತು ಜೀವಾವಧಿ ಶಿಕ್ಷೆ ಆಗಲಿಲ್ಲ. ಇದು ಬೇಸರದ ಸಂಗತಿ. ಆಗಲಿಲ್ಲ ಸರ್, ಜೀವಾವಧಿ ಶಿಕ್ಷೆ ಆಗಲಿಲ್ಲ. ಇಂತಹ ಸಪ್ಲೈ ಮಾಡ್ತಾರೆ, ಇಂತಹ ಮಾರಾಟ ಮಾಡ್ತಾರೆ, ಆಗ್ಲಿಲ್ಲ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಮಾದಕ ವಸ್ತುಗಳ ಆ ಒಂದು ಚಟ ಮತ್ತು ಅದರ ಅಭ್ಯಾಸ ಈ ವ್ಯವಸ್ಥೆಗೆ ಪೂರಕವಾಗಿ ಸಮಾಜ ಸ್ಪಂದಿಸುತ್ತಿಲ್ಲ. ಯಾಕೆ ಕುಡಿಯುವವರ ಸಂಖ್ಯೆ ಜಾಸ್ತಿ ಆಗಿದೆ? ಇವತ್ತು ಭಾರತದಲ್ಲಿ ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇದೆ. ಆರು ಮುಕ್ಕಾಲು ಕೋಟಿ ಜನ ಇವತ್ತು ಎಡಿಕ್ಟ್ಗಳಾಗಿದ್ದಾರೆ. ಇಪ್ಪತ್ತೊಂದು ಕೋಟಿ ಇಪ್ಪತ್ತೊಂದು ಸಾವಿರ ಕೋಟಿ ಜನ ಇವತ್ತು ಇದರ ಎಡಿಕ್ಷನ್ಗೆ ಬಲಿಯಾಗಿದೆ. ಹತ್ತರಲ್ಲಿ ಮೂರು ಜನ ಎಡಿಕ್ಟ್ ಇದ್ದಾರೆ.
ಯುವಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಬಳಕೆ ಮಾಡುವಂಥ ಯುವಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರ ಅರ್ಥ ಮಾದಕ ವಸ್ತುಗಳ ಚಟ ಅದು ನಮ್ಮ ಶರೀರಕ್ಕೆ ಬಂದ ನಂತರ ಅದು ಒಂದು ಕಂಪಲ್ಸಿವ್ ಬಿಹೇವಿಯರ್ ಆಗ್ತದೆ, ಎಡಿಕ್ಷನ್ ಆಗ್ತದೆ. ಅದಕ್ಕಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಅದೊಂದು ರೋಗ ಅಂತ ಹೇಳಿದೆ. ಯಾವ ಧರ್ಮದಲ್ಲಿದೆ? ಮೊಹಮ್ಮದ್ ಪೈಗಂಬರ್ ಸ್ಪಷ್ಟವಾಗಿ ಹೇಳ್ತಾರೆ, ಮದ್ಯಪಾನ ಹರಾಮ್, ಮದ್ಯಪಾನಿ ಕಾಫೀರ್. ಯಾರು ಮದ್ಯಪಾನ ಮಾಡ್ತಾನೆ ಅವ ಹರಾಮ್ ಅಂತ ಹೇಳಿದ್ರೆ ಧರ್ಮ ಬಾಹಿರ. ಅವನಿಗೆ ಧರ್ಮದಲ್ಲಿ ಸ್ಥಾನ ಕೊಡಬೇಡಿ, ಅವನ ಧರ್ಮವೇ ಬೇರೆ, ಅವನು ಕಾಫೀರ್. ನಾನು ಹೇಳಿದ್ದಲ್ಲ, ನಾನು ಹೇಳಿದ್ರೆ ನನಗೆ ಶಿಕ್ಷೆ ಕೊಡಿ ನೀವು. ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಮದ್ಯಪಾನ ಮಾಡುವವರನ್ನ, ಮದ್ಯಪಾನ ಕುಡಿಯುವವರನ್ನ, ಮದ್ಯಪಾನಕ್ಕೆ ಪ್ರಚೋದನೆ ನೀಡುವವರನ್ನ ಧಿಕ್ಕರಿಸುವ ಅಲ್ಲಾಹನು ನನಗೆ ಆಜ್ಞೆ ಮಾಡಿದ್ದಾನೆ. ಆರ್ಡರ್ ಫ್ರಮ್ ಗಾಡ್, ದೇವರಿಂದ ನಾನು ಆದೇಶಿಸಲ್ಪಟ್ಟಿದ್ದೇನೆ ಅಂತ ಹೇಳುವ ಮಾತನ್ನು ಹೇಳ್ತಾರೆ. ಕೊನೆಗೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಯಾರು ಮದ್ಯಪಾನ ಮಾಡಿ ನಮಾಜ್ ಮಾಡ್ತಾನೋ ಅವನ ನಮಾಜ್ ನಾನು ಸ್ವೀಕರಿಸುವುದಿಲ್ಲ, ನನಗೆ ಅದಕ್ಕೆ ಅಗತ್ಯ ಇಲ್ಲ, ನನಗೆ ಅದು ಬೇಡ. ಕೊನೆಗೆ ಮತ್ತು ಕಟುವಾಗಿ ಹೇಳ್ತಾರೆ ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಯಾರು ಮದ್ಯಪಾನ ಮಾಡಿ ಇಸ್ಲಾಮಿಯ ಸಾಯ್ತಾನೆ ಅವನ ಹೆಣವನ್ನ ಮಸೀದಿಗೆ ತರಬೇಡಿ, ಮರುಭೂಮಿಯಲ್ಲಿ ಬಿಸಾಡಿ. ಅಂದ್ರೆ ಅವರಿದ್ದದ್ದು ಮರುಭೂಮಿಯಲ್ಲಿ ಬಿಸಾಡಿ. ಯಾಕೆ? ತೋಳಗಳು ಬಂದು ಅವನ ಹೆಣವನ್ನು ಪರಚಿ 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 ಸಂತೋಷದಿಂದ ತಿನ್ನಲಿ. ಯಾಕೆ? ಬದುಕಿರುವಾಗ ಅವನು ಯಾರಿಗೂ ಏನು ಕೊಟ್ಟಿಲ್ಲ, ಸತ್ತಾಗ ಅವನ ಹೆಣದ ಮಾಂಸ ತೋಳಗಳಿಗೆ ಆಹಾರವಾಗಲಿ ಅಂತ ಶಾಪ. ಎಂಥ ಒಂದು ಮಾತು ನೋಡಿ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ ಅಂದರೆ, ಯಾವ ಧರ್ಮದಲ್ಲಿ ಹೇಳಿಲ್ಲ. ಪಂಚಮಹಾಪಾಪಗಳಲ್ಲಿ ಒಂದು ಅಕಾರ್ಡಿಂಗ್ ಟು ರಾಮಾಯಣ, ಬ್ರಹ್ಮ ಹತ್ಯೆ, ಗೋ ಹತ್ಯೆ, ಶಿಶು ಹತ್ಯೆ, ಸ್ತ್ರೀ ಹತ್ಯೆ, ಸುರಾಪಾನ. ನೋಡಿ ಅಲ್ಲಿ ಬಂತು ಬ್ರಹ್ಮ ಹತ್ಯೆ, ಗೋ ಹತ್ಯೆ, ವ್ರತಾಭಂಗ, ಆತ್ಮಹತ್ಯೆ, ಸುರಾಪಾನ. ಇದು ಯಾವುದು ಸರಿ ತಪ್ಪು ಗೊತ್ತಿಲ್ಲ ನನಗೆ. ನಾನು ಎರಡು ಪುಸ್ತಕದಲ್ಲಿ ಓದಿದಾಗ ಎರಡು ರೀತಿ ಇತ್ತು, ಆದರೆ ಎರಡರಲ್ಲೂ ಸುರಾಪಾನ ಇದೆ. ಹಾಗಾದ್ರೆ ರಾಮನನ್ನ ನಂಬುವವರು ನಾವು ಕುಡಿಬಹುದಾ? ಗಣಪತಿ ಮೋದಕ ಪ್ರಿಯ, ಅವ ಮಾದಕ ಪ್ರಿಯ ಅಲ್ಲ. ಎಲ್ಲೋ ಅವನಿಗೆ ಮದ್ಯಪಾನ ಇಟ್ಟರೆ ಚರಿತ್ರೆ ಇಲ್ಲ.
ಮಾದಕ ಪ್ರಿಯ ಅಲ್ಲ.
ಅವನು ಲಡ್ಡು, ಉಂಡೆ, ಹೋಳಿಗೆ, ಪಾಯಸ, ಕಬ್ಬು ಇಷ್ಟ. ಸರಾಯಿ ಇಟ್ಟರೆ ಅವನು ಓಡ್ತಾನೆ ಅಲ್ಲಿ. ನಾವು ಸರಾಯಿ ಕುಡಿದು ಮೆರವಣಿಗೆಯಲ್ಲಿ ಹೋಗ್ತೇವೆ. ಅರ್ಥ ಮಾಡಿಕೊಳ್ಳಿ. ಶಿವ ವಿಷಕಂಠ, ಜಗತ್ತಿನ ವಿಷ ನಾನು ಕುಡಿತೇನೆ, ನೀನು ಕುಡಿಬೇಡ, ನಿನಗೋಸ್ಕರ ನಾನು ವಿಷಕಂಠನಾಗ್ತೇನೆ ಅಂತೇಳಿ ವಿಷಕಂಠನಾಗಿ ಕಂಠದಲ್ಲಿ ವಿಷವನ್ನು ತುಂಬ್ತಾನೆ, ನಿಮಗೆಲ್ಲ ಅಮೃತವನ್ನು ಕುಡಿಯಿರಿ ಅಂತ ಹೇಳ್ತಾನೆ. ನಾವು ಈ ವಿಷವನ್ನು ಕುಡಿತೇವೆ, ಅಮೃತ ಯಾರಿಗೋ ಬಿಟ್ಟಿದ್ದೇವೆ. ಯಾವ ಧರ್ಮದಲ್ಲಿ ಕುಡಿಲಿಕ್ಕೆ ಹೇಳಿಲ್ಲ.
ಅರ್ಜುನ ಶ್ರೀಕೃಷ್ಣನಲ್ಲಿ ಕೇಳ್ತಾನೆ, ಬೆಳಗ್ಗೆ ಯಾರನ್ನ ನೋಡಬೇಕು? ನಮ್ಮಲ್ಲೆಲ್ಲ ಕೆಲವು ಮೂಢ ಸಂಪ್ರದಾಯ ಇದೆ, ಪ್ರಶ್ನೆ ಕೇಳಿ. ಆಗ ಅದಕ್ಕಾಗಿ ಕೃಷ್ಣ ಹೇಳ್ತಾನೆ, ಪಾಪಿಷ್ಟಂ ದುರ್ಭಗಂ ನಗ್ನಂ ಉತ್ಕೃಷ್ಟ ನಾಸಿಕಂ ಮದ್ಯಂ ಪ್ರಾತರುತ್ಥಾಯ ಪಶ್ಯ ತದ್ಭವೇಪ ಲಕ್ಷಣ. ಬೆಳಗೆದ್ದು ಪಾಪಿಷ್ಟನನ್ನು ನೋಡಬೇಡ, ದುರ್ಭಗನನ್ನು ನೋಡಬೇಡ, ನಿನ್ನ ನಗ್ನತೆಯನ್ನು ನೀನು ನೋಡಬೇಡ. ಇವತ್ತು ನಗ್ನರಾಗಿ ಪೇಟೆಯಲ್ಲಿ ಹೋಗ್ತಾರೆ, ಪ್ರಶ್ನೆ.